Abhinandana Creations ಅವರ ಮಾನಸ shortfilm ಬಗ್ಗೆ ಒಂದೆರಡು ಮಾತು ಹೇಳಲೇಬೇಕು. ಮಾನಸ shortfilm ನೋಡಿದಾಗ ನನಗೆ ತುಂಬಾ ಸಸ್ಪೆನ್ಸ್ ಇದೆ ಈ ಫಿಲ್ಮಲ್ಲಿ, ಮುಂದೇನಾಗುತ್ತೆ ಅನ್ನೋ ಒಂದು ಕಾತರತೆಯಿಂದ ನಾನು ನೋಡ್ತಾ ಇದ್ದೆ. ಒಂದು ಶಾರ್ಟ್ ಫಿಲ್ಮ್ಗೆ ಎಷ್ಟೆಲ್ಲ ಹಾರ್ಡ್ ವರ್ಕ್ ಹೋಗಿರುತ್ತೆ ಅನ್ನೋದು ಈ ಶಾರ್ಟ್ ಫಿಲ್ಮ್ನ ನೋಡಿದಾಗ ಗೊತ್ತಾಗುತ್ತೆ ನಮಗೆ. ಟೆಕ್ನಿಕಲಿ ತುಂಬಾ ಸ್ಟ್ರಾಂಗ್ ಆಗಿದೆ. ಸ್ಕ್ರೀನ್ ಪ್ಲೇ ಇಷ್ಟ ಆಯಿತು, ಮ್ಯೂಸಿಕ್ ಸ್ಕೋರ್ ಇಷ್ಟ ಆಯಿತು, ಆ್ಯಕ್ಟರ್ಸ್ದು ಆ್ಯಕ್ಟಿಂಗ್ ಇಷ್ಟ ಆಯಿತು. ಸೊ ಹಲವಾರು ಅಂಶಗಳು, ಬೇರೆ ಬೇರೆ ಲೇಯರ್ಸೇ ಇದೆ ಈ ಒಂದು ಶಾರ್ಟ್ ಫಿಲ್ಮ್ಗೆ. ನೀವು ನೋಡಿದಾಗ ನಿಮಗೂ ಗೊತ್ತಾಗುತ್ತೆ. ಇಡೀ ತಂಡಕ್ಕೆ, ಅಭಿನಂದನಾ ಕ್ರಿಯೇಷನ್ಸ್ ತಂಡಕ್ಕೆ ಅಭಿನಂದನೆಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. All the best to you and all the best to the entire team.